ಬಾಡಿಗೆ ಹಣ ಪಾವತಿಸುವಲ್ಲಿ ವಿಳಂಬ, ಸಮಾಜ ಕಲ್ಯಾಣ ಇಲಾಖೆಯ ಸಾಮಗ್ರಿ ಜಪ್ತಿ. ಸಿಂಧನೂರು ವಸತಿ ನಿಲಯಕ್ಕಾಗಿ ಖಾಸಗಿಯವರ ಕಟ್ಟಡ ಪಡೆದು ಬಾಡಿಗೆ ಪಾವತಿಸುವಲ್ಲಿ ವಿಳಂಬ ಮಾಡಿದ ಸಮಾಜ ಕಲ್ಯಾಣ ಇಲಾಖೆಯ ಸಾಮಗ್ರಿ ಜಪ್ತಿಗೆ ಸಿಂಧನೂರು ಹಿರಿಯ ಶ್ರೇಣಿ ನ್ಯಾಯಾಲಯ ಆದೇಶ ನೀಡಿದ್ದು, ಈ ಆದೇಶದ ಹಿನ್ನೆಲೆಯಲ್ಲಿ ಸೋಮವಾರ ಕಚೇರಿಯ ಸಾಮಗ್ರಿಗಳನ್ನು ಜಪ್ತಿ ಮಾಡಲಾಯಿತು. ಕಂಪ್ಯೂಟರ್, ಟೇಬಲ್, ಚೇರ್ ಇನ್ನಿತರೆ ಸಾಮಗ್ರಿಗಳನ್ನು ಕಚೇರಿಯಿಂದ ಹೊರತರುವ ಘಟನೆ ಜರುಗಿತು. ನಗರದ ಖಾಜಾ ಸಾಬ್ ತಂದೆ ಶಂಶೀರ್ ಸಾಬ್ ಎಂಬುವರು ಮೆಹಬೂಬಿಯಾ ಕಾಲೋನಿಯಲ್ಲಿರುವ ತಮ್ಮ ಕಟ್ಟಡವನ್ನು ಸಮಾಜ ಕಲ್ಯಾಣ ಇಲಾಖೆಯ ವಸತಿ ನಿಲಯಕ್ಕಾಗಿ ಬಾಡಿಗೆ ಕೊಟ್ಟಿದ್ದರು. ಆದರೆ ಸಮಾಜ ಕಲ್ಯಾಣ ಇಲಾಖೆ ಸಕಾಲದಲ್ಲಿ ಬಾಡಿಗೆ ಪಾವತಿಸದೆ ವಿಳಂಬ ಧೋರಣೆ ಅನುಸರಿಸಿದ್ದರಿಂದ ದಿನಾಂಕ 24-12-2020ರಂದು ಕೋರ್ಟ್ನಲ್ಲಿ ದಾವೆ ಹೂಡಿದ್ದರು. ಕೋರ್ಟ್ 10,90,665 ರೂಪಾಯಿ ಬಾಡಿಗೆ ಹಾಗೂ ಬಡ್ಡಿ 8,17,980 ರೂಪಾಯಿ ಹಾಗೂ ಇತರೆ ಸೇರಿ 20,03,772 ರೂಪಾಯಿಯನ್ನು ಕಟ್ಟಡ ಮಾಲೀಕರಿಗೆ ಪಾವತಿಸುವಂತೆ ಸಮಾಜ ಕಲ್ಯಾಣ ಇಲಾಖೆಗೆ ಆದೇಶಿಸಿತು. ಆದರೆ ಇಲಾಖೆಯ ಅಧಿಕಾರಿಗಳು ಕೋರ್ಟ್ ಆದೇಶದಂತೆ ನಿಗದಿತ ಕಾಲಾವಧಿಯಲ್ಲಿ ಹಣವನ್ನು ಪಾವತಿಸಲಿಲ್ಲ. ಈ ಹಿನ್ನೆಲೆಯಲ್ಲಿ ದಾವೆದಾರರ ಮನವಿಯನ್ನು ಮಾನ್ಯ ಮಾಡಿದ ಕೋರ್ಟ್ ಇಲಾಖೆ ಕಚೇರಿಯ ಸಾಮಗ್ರಿಗಳ ಜಪ್ತಿಗೆ ಆದೇಶ ಹೊರಡಿಸಿದೆ. ದಾವೆದಾರ ಖಾಜಾ ಸಾಬ್ ಪರ ವಕೀಲರಾದ ಎನ್ ರಾಮಗೌಡ ಅವರು ಮಾಧ್ಯಮ ತಿಳಿಸಿದರು. ವರದಿ ವೆಂಕಟೇಶ್ ನಾಯಕ, ಸಿಂಧನೂರು.
ಖಾಜಾ ಸಾಬ್ ತಂದೆ ಶಂಸೂರ್ ಸಾಬ್ ಸಿಂಧನೂರು ಇವರು BCM ಹಾಸ್ಟೆಲ್ಗಾಗಿ ವಸತಿ ನಿಲಯದ ಕಟ್ಟಡ ಬಾಡಿಗೆಯನ್ನು ಕೊಟ್ಟಿದ್ದರು. ಅವರು ತಿಂಗಳಿಗೆ 54,000 ರೂಪಾಯಿಯಷ್ಟು ಬಾಡಿಗೆ ಇತ್ತು. ಅವರು ಏಕಾಏಕಿ ಬಾಡಿಗೆ ಕೊಡಲಾರದೆ ಕಟ್ಟಡವನ್ನು ಖಾಲಿ ಮಾಡಿದರು. ಅದಾದ ನಂತರ ಬಾಡಿಗೆ ಹಣ ಕೊಡಂತ ಕೇಳಿದರೆ, ಇಲ್ಲ ನಾವು ಅಲ್ಲೇ ಬಿಟ್ಬಿಟ್ಟು ನಾವು ಬಾಡಿಗೆ ಕೊಡಲ್ಲ ಅಂತ ಹೇಳಿದರು. ನೋಟಿಸ್ ಕೊಟ್ವಿ, ನೋಟಿಸ್ಗೂ ಸರಿಯಾಗಿ ಪ್ರತಿಕ್ರಿಯೆ ಬರಲಿಲ್ಲ. ಹೀಗಾಗಿ ಸಿಂಧನೂರು ಹಿರಿಯ ನ್ಯಾಯಾಲಯದಲ್ಲಿ ಮೂಲ ದಾವೆ OS number 228/20ರ ಪ್ರಕಾರ ನಾವು ಅವ್ರ ಮೇಲೆ ಹಣ ವಸೂಲಿಗಾಗಿ ಸಿವಿಲ್ ಕೇಸ್ ಹಾಕಿದ್ವಿ. ಸಿವಿಲ್ ಕೇಸ್ ಹಾಕಿದಾಗ 5 ಮಂದಿ ಅಧಿಕಾರಿಗಳ ಮಾಡಿದ್ವಿ. ಒಂದು ಕಮಿಷನರ್ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್, ನಿರ್ದೇಶಕರು ಸಮಾಜ ಕಲ್ಯಾಣ ಇಲಾಖೆ ರಾಯಚೂರು, ಮತ್ತು ಅಸಿಸ್ಟೆಂಟ್ ಡೈರೆಕ್ಟರ್ ಸಮಾಜ ಕಲ್ಯಾಣ ಇಲಾಖೆ ಗ್ರೇಡ್ 2 ಸಿಂಧನೂರು ಮತ್ತು ಅವರ ಇಲ್ಲಿ ಇದ್ದಂಥ ಅಧಿಕಾರಿಗಳ ವಿರುದ್ಧ ಕೇಸ್ ಹಾಕಿದಾಗ ಅವರಿಗೆ ನೋಟಿಸ್ ಜಾರಿ ಆದವರು ಬಂದು ಕೋರ್ಟಿಗೆ ಹಾಜರಾದರು. ಸೊ ಹಾಜರಾದ ಮೇಲೆ ಕೂಡ ಅವರು ಹಣ ಪಾವತಿ ಮಾಡಲಿಲ್ಲ. ನಂತರ ಮಾನ್ಯ ನ್ಯಾಯಾಲಯ ವಿಚಾರಣೆ ಮಾಡಿ ಆ ಸಿವಿಲ್ ಕೇಸನ್ನು ಡಿಕ್ರಿ ಮಾಡ್ತೀವಿ. ಡಿಕ್ರಿ ಮಾಡಿದಂಥ ಮೊತ್ತ 10,90,665 ರೂಪಾಯಿ. ಅದಕ್ಕೆ ವಾರ್ಷಿಕ 12% ಬಡ್ಡಿಯಂತೆ ಕೊಡಲು ಆದೇಶ ಮಾಡಿತ್ತು. ಅದರ ಪ್ರಕಾರ ಅವರು ಹಣವನ್ನು ಪಾವತಿ ಮಾಡಲಿಲ್ಲ. ಪಾವತಿ ಮಾಡೋದಕ್ಕಾಗಿ ಮತ್ತೆ ಅಮಲ್ ಜಾರಿ EP ಕೇಸನ್ನು ಹಾಕಿದ್ವಿ. EP ಹಿರಿಯ ಶ್ರೇಣಿ ನ್ಯಾಯಾಲಯದಲ್ಲಿ ಕೇಸ್ ಹಾಕಿದ ನಂತರ ಬಾಕಿ ವಸೂಲಿಗಾಗಿ ಇವರಿಗೆ ನ್ಯಾಯಾಲಯದ ಆ ಅರ್ಜಿಗಳು ಅವರೆಲ್ಲ ಅಧಿಕಾರಿಗಳು ಸ್ವೀಕಾರ ಮಾಡಿದರು. ಸ್ವೀಕಾರ ಮಾಡಿ ಬಂದು ಹಾಜರಾದರು. ಹಾಜರಾದ ಮೇಲೆ 15-20 ದಿನ ಅವರು ಹಣ ಕಟ್ತೀವಿ ಅಂತ ಟೈಮ್ ತೊಗೊಂಡ್ರು. ಅದಾದಮೇಲೆ ಕಟ್ಟಲಿಲ್ಲ. ಹೀಗಾಗಿ ನಾವು ಏಪ್ರಿಲಲ್ಲಿ ಹಾಕಿದ್ವಿ ಅರ್ಜಿ. ಇದುವರೆಗೂ ಕೂಡ ಹಣ ಕಟ್ತೀವಿ ಕಟ್ತೀವಿ ಅಂತೇಳಿ ಕಟ್ಟಲೇ ಇಲ್ಲ. ಹೀಗಾಗಿ ಸಮಾಜ ಕಲ್ಯಾಣ ಇಲಾಖೆಯ ಕಚೇರಿಯಲ್ಲಿರುವಂಥ ಚರ ಸ್ವತ್ತುಗಳು ಏನೇನಿದಾವೆ ಎಲ್ಲವನ್ನ ಜಪ್ತಿ ಮಾಡಬೇಕು ಅಂತೇಳಿ ನಾವು ಕೋರ್ಟಿಗೆ ಅರ್ಜಿ ಹಾಕಿದ್ವಿ. ಮಾನ್ಯ ನ್ಯಾಯಾಲಯ ನಮ್ಮ ಅರ್ಜಿಯನ್ನು ಪುರಸ್ಕಾರ ಮಾಡಿತು. ಪುರಸ್ಕಾರ ಮಾಡಿದ ಆದೇಶದಂತೆ ಇವತ್ತು ನ್ಯಾಯಾಲಯದ ವಾರಂಟನ್ನು ಪಡೆದು ಸಮಾಜ ಕಲ್ಯಾಣ ಇಲಾಖೆ ಸಿಂಧನೂರು ಇವರ ಕಚೇರಿಯ ಸ್ಥಿರ ಆಸ್ತಿಗಳನ್ನು ಲೀಸ್ಟ್ ಮಾಡಿ ಜಪ್ತಿ ಆದೇಶವನ್ನು ಪಾಲನೆ ಮಾಡ್ತಾ ಇದ್ದೀವಿ.